ಹುಡುಗ ಸಿಂಗಲ್ ಆಗಿದ್ದು ತುಂಬಾ ಕಷ್ಟ ಪಡ್ತಾವನೆ, ಸಿಂಗಲ್ ಮಾಡಪ್ಪ ಮಗ. ಕೇಳ್ಕೊಂಡಿದ್ದೀನಿ, ನೆಕ್ಸ್ಟ್ ಇಯರ್ ಆದ್ರೂ ನಿಂಗೆ ಹುಡುಗಿ ಸಿಗುತ್ತೆ, ಈ ವರ್ಷ ಈ ಇಯರ್ ಸಿಗಲ್ಲ. ಇವನ್ಗೆ ಇವ ಈ ಇಯರ್ ಗಣೇಶ ಹುಡುಗಿ ಕೊಡ್ಬೇಡ, ಕೊಟ್ಬಿಟ್ರೆ ನಾನು ಫ್ರೀ ಆಗ್ಬಿಡ್ತೀನಿ. ಇವನ್ ಬಿಜಿ ಆದ್ರೆ ನಾನ್ ಫ್ರೀ ಆಗ್ಬಿಡ್ತೀನಿ. ನನ್ ಜೊತೆ ಇರ್ಬೇಕು ಯಾವಾಗ್ಲೂ.
Oh my God!
ನೋಡಿ ಏನಾಗುತ್ತಾ, ನಾವು ಚೆನ್ನಾಗಿರ್ಬೇಕು ಅಂದ್ರೆ ಜೊತೆ ಇರೋ ಸಿಂಗಲ್ ಆಗಿರ್ಬೇಕು.
Easy!
ಅವ್ನ್ ಮಿಂಗಲ್ ಆದ್ರೆ ನಮ್ಗ್ ಖರ್ಚು ಮಾಡಲ್ಲ, ಎಲ್ಲ ಹುಡುಗಿ ಖರ್ಚು ಮಾಡ್ತಾನೆ. ಸೊ ನಮ್ಗ್ ಖರ್ಚಾಗ್ಬೇಕು ಅಂದ್ರೆ ನಾವ್ ಆರಾಮಾಗಿ ಪಾರ್ಟಿ ಮಾಡ್ಬೇಕು, ಸುತ್ತಬೇಕು ಅಂದ್ರೆ ಇವನು ಸಿಂಗಲ್ ಆಗಿರ್ಬೇಕು ಅಷ್ಟೇ. ಅಕಸ್ಮಾತ್ ಮಿಂಗಲ್ ಆದ್ರೆ ಅವ್ರಿಗೆ ಪಾನಿಪುರಿ ಕೊಡ್ಸ್ಬೇಕು, ಗಿಫ್ಟ್ ಕೊಡ್ಸ್ಬೇಕು, ಕರ್ಕೊಂಡ್ ಹೋಗ್ಬೇಕು, ಕರ್ಕೊಂಡ್ ಬರ್ಬೇಕು, pickup, drop, makeup, gift, sari, ಬಟ್ಟೆ ಒಂದ ಎರಡು ಅವಾಗ ಅವೆಲ್ಲ ಬೇಕಾ ನಿನ್ಗೆ? ಬೇಡ, ಸಿಂಗಲ್ ಆಗಿರು ಹೇಳ್ತೀನಿ ನಾನು.
ಏನ್ ಹೇಳಕ್ಕಿಲ್ಲ, ಎಲ್ಲ ಹೇಳ್ಬಿಟ್ಟ ಇವನೇ. ಏನ್ ಹೇಳೋಣ ನಾನು?
ಏನಾರು ಹೇಳ್ಬೇಕಾ?
ಇಂಥವ್ರಿದ್ದ ಏನ್ ನಮ್ ದೇಶ ಹಿಂಗ್ ಹಾಳಾಗೋಗಿರೋದು.
ಬೇ ನನಗೆ ಬಿಡಿಲಿ, ಗಿಫ್ಟ್ ದುಡ್ಡು ಉಳ್ಸಿದೀನಿ, ಪಿಕಪ್ ಡ್ರಾಪ್ ಪೆಟ್ರೋಲ್ ಉಳ್ಸಿದೀನಿ.
ಅಣ್ಣ, ನನ್ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗೆ.